ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 25. ಲೇಖಕರು ಕೈಸರ್ ಜಹಾ. ಪ್ರಶಾಂತ್ ಕಣ್ಣೀರನ್ನು ನೋಡಿ ಮಮತಾರವರು ಗಾಬರಿಯಾಗಿ ಏನಾಯಿತು ಎಂದು ಕೇಳಿದಾಗ ಆಸ್ಪತ್ರೆಯಿಂದ ಕಾಲ್ ಮಾಡಿದ್ದರು. ನನ್ನ ಮಗು ಸನತ್ನನ್ನು ಅಡ್ಮಿಟ್ ಮಾಡಿದ್ದಾರಂತೆ, ಅವನಿಗೆ ಪ್ರಜ್ಞೆ ಇರಲಿಲ್ಲವಂತೆ, ನಾನು ಹೋಗುತ್ತೀನಿ ಅಮ್ಮ ಎಂದು ಹೇಳಿ ಹೊರಡುವನು. ಪ್ರಶಾಂತ್, ನಿಮ್ಮ ಜೊತೆ ನಾನೂ ಬರುತ್ತೇನೆ, ನಮ್ಮ ಸನತ್ಗೆ ಏನೂ ಆಗಲ್ಲ, ನಡೆರಿ ಎನ್ನುವಳು ಅನುಜ. ಬೇಡ ಅನು, ರಾತ್ರಿಯಾಗಿದೆ, ಪೂಜೆ ಬೇರೆ ಆಗಿದೆ, ನೀನು ಈಗ ಹೊರಗೆ ಹೋಗುವುದು ಬೇಡ, ನಾನು ಅವನ ಜೊತೆಯಲ್ಲಿ ಹೋಗುತ್ತೇನೆ ಎನ್ನುವರು ಮಮತಾ. ಅಮ್ಮ ನೀನು ಬೇಡ, ಅಣ್ಣನ ಜೊತೆ ನಾನು ಹೋಗುತ್ತೇನೆ ಎನ್ನುವನು ಪವನ್. ಈಗ ಯಾರೂ ಬೇಡ, ನಾನೇ ಹೋಗಿ ಬರುತ್ತೇನೆ, ಹೋಗಿ ನೋಡಿ ಕಾಲ್ ಮಾಡ್ತೀನಿ, ನೀವೆಲ್ಲ ಹೋಗಿ ಮಲಗಿ ಎಂದು ಹೇಳಿ ಅಲ್ಲಿಂದ ಹೊರಡುವನು. ಪ್ರಿಯಾ ಮತ್ತು ಅನ್ವಿತಾ ತಮ್ಮ ತಮ್ಮ ಮನೆಗಳಿಗೆ ಹೊರಡುವರು. ದೀಪ್ತಿಯು ಪವನ್ನ ಜೊತೆ ಅಲ್ಲಿಯೇ ಉಳಿಯುವಳು. ಅನುಜ ತಂದೆ ತಾಯಿ ಅವರಿಗಾಗಿ ಮೀಸಲಿದ್ದ ಕೋಣೆಯಲ್ಲಿ ಹೋಗಿ ಮಲಗುವರು. ಬೆಳಗ್ಗೆಯಿಂದ ಪೂಜೆಯ ತಯಾರಿ ನಡೆಸಿ ಸುಸ್ತಾಗಿದ್ದ ಕಾರಣ ಮಮತಾರವರು ಅನುಜಾಳ ಒತ್ತಾಯಕ್ಕೆ ತಮ್ಮ ಕೋಣೆಯಲ್ಲಿ ಹೋಗಿ ಮಲಗುವರು. ನಿದ್ದೆ ಬಾರದ ಅನುಜ ಸನತ್ನ ಆರೋಗ್ಯಕ್ಕಾಗಿ ದೇವರ ಕೋಣೆಯಲ್ಲಿ ಕುಳಿತು ಪ್ರಾರ್ಥಿಸುವಳು. ಆಸ್ಪತ್ರೆಗೆ ಬಂದ ಪ್ರಶಾಂತ್, ಡಾಕ್ಟರ್ ಏನಾಯಿತು ನನ್ನ ಮಗುವಿಗೆ ಎಂದು ಕೇಳುತ್ತಾ ಕಣ್ಣೀರು ಹಾಕುವನು. ನೋಡಿ, ಸಮಾಧಾನ ಮಾಡಿಕೊಳ್ಳಿ, ಇದು ತುಂಬ ಸೂಕ್ಷ್ಮ ವಿಷಯ, ನೀವು ಸಮಾಧಾನ ಮಾಡಿಕೊಂಡು ಬನ್ನಿ ಎಂದು ಹೇಳಿ ಡಾಕ್ಟರ್ ತಮ್ಮ ಕ್ಯಾಬಿನ್ಗೆ ಹೋಗುವರು. ಸುಕನ್ಯಾಳ ಹತ್ತಿರ ಬಂದವನು ಅವಳ ರಟ್ಟೆಗಳನ್ನು ಹಿಡಿದು, ಏನೇ ಮಾಡಿದೆ ನನ್ನ ಮಗುವಿಗೆ, ಏನು ಮಾಡಿದೆ ಹೇಳು, ನನ್ನ ಮೇಲಿನ ಕೋಪಕ್ಕೆ ನನ್ನ ಮಗುವಿಗೆ ಏನಾದರೂ ಅಪಾಯ ಮಾಡಿದ್ದೀಯಾ? ಹಾಗೇನಾದರೂ ಮಾಡಿದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಎಂದು ಜೋರಾಗಿ ಹೇಳುವನು. ನೋಡಿ ಪ್ರಶಾಂತ್, ಸನತ್ ಹೇಗೆ ನಿಮಗೆ ಮಗುವೋ ನನಗೂ ಹಾಗೆಯೇ ಅವನು ಮಗನೇ, ಬಿಡಿ ನನ್ನ ಕೈಯನ್ನು ಎಂದು ಹೇಳಿದಾಗ ಅವಳ ಕೈಗಳನ್ನು ಬಿಡುವನು. ನನಗೂ ಗೊತ್ತು ಕಣೆ, ಆದರೆ ನೀನು ಎಂತಹವಳು ಅಂತ ಗೊತ್ತು ನೋಡು, ಅದಕ್ಕೆ ಹೇಳಿದ್ದೆ ನನ್ನ ಮಗುವಿಗೆ ಏನು ಆಗಬಾರದು ಅಂತ. ಇನ್ನೂ ಮನೆಯಿಂದ ಹೋಗಿ ಒಂದು ದಿನವೂ ಆಗಲಿಲ್ಲ, ಆಗಲೇ ನನ್ನ ಮಗು ಆಸ್ಪತ್ರೆಗೆ ಬರುವ ಹಾಗೆ ಮಾಡಿದ್ದೀಯಲ್ಲ, ಇದರಲ್ಲಿ ನಿನ್ನದು ಏನಾದರೂ ಕೈವಾಡ ಇದ್ದರೆ ನಾನು ಮತ್ತೆ ಸುಮ್ಮನೆ ಬಿಡಲ್ಲ ಕಣೆ. ಏನೂ ಗೊತ್ತಿಲ್ಲದ ಆ ಮುಗ್ಧ ಮಗುವಿನ ಮೇಲೆ ಸುಳ್ಳು ಪ್ರಮಾಣ ಮಾಡಿದ್ದೆ ನೋಡು, ಅದಕ್ಕೆ ಕಣೆ ಇವತ್ತು ಈ ತರಹ ಆಗಿರೋದು. ಮಗುವಿನ ಬೆಲೆ ಗೊತ್ತಿಲ್ಲ ನಿನಗೆ.
ಪಾಪುಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನನ್ನು ಹುಟ್ಟಲಿಲ್ಲ ಅನ್ನಿಸಿಬಿಡ್ತೀನಿ ಎಂದು ಬೆರಳು ತೋರಿಸಿ ಅಲ್ಲಿಂದ ಸೀದಾ ಡಾಕ್ಟರ್ ಚೇಂಬರಿಗೆ ಹೋಗುವನು. ಏನಮ್ಮ ಇವರು ನಾನೇ ಮಗುನ ಏನೋ ಮಾಡಿದೆ ಎನ್ನುವ ತರಹ ಹಾರಾಡುತ್ತಿದ್ದಾರೆ. ನನಗೆ ಮೊದಲೇ ತಲೆ ಕೆಟ್ಟು ಹೋಗಿದೆ, ಏನು ಮಾಡಲಿ ಅಮ್ಮ ಎಂದು ಹೇಳಿ ತನ್ನ ತಾಯಿಯ ಪಕ್ಕ ಕೂರುವಳು. May I come in doctor? Yes, come in, please sit ಎಂದಾಗ ಅವರ ಮುಂದಿನ ಚೇರ್ ಮೇಲೆ ಕುಳಿತು, ಡಾಕ್ಟರ್ ನನ್ನ ಮಗುವಿಗೆ ಏನಾಗಿದೆ ಎನ್ನುವಾಗ, ನೋಡಿ ಪ್ರಶಾಂತ್, ನಿಮ್ಮ ಮಗುವಿಗೆ ಫಿಟ್ಸ್ ಅಟ್ಯಾಕ್ ಆಗಿದೆ. ಮಗುವಿಗೆ ಬರೀ 7 ತಿಂಗಳು ಆಗಿರುವುದರಿಂದ ತುಂಬ ಅಂದರೆ ತುಂಬಾ ಜೋಪಾನವಾಗಿ ನೋಡಿಕೊಳ್ಳಬೇಕು. ನನಗೆ ಅನ್ನಿಸುತ್ತೆ ಮಗು ಕೆಳಗೆ ಬಿದ್ದಿದೆ ಅಂತ. ನಿಮ್ಮ ವೈಫ್ನೊಂದಿಗೆ ಕೇಳಿ ನೋಡಿ. ಮತ್ತೆ ಮಗು ಮೇಲಿನಿಂದ ಕೆಳಗೆ ಬೀಳೋದು, ಅದಕ್ಕೆ ತಲೆಗೆ ಏಟಾಗುವುದು, ಆ ತರಹ ಏನಾದರೂ ಆದರೆ ಮಗು ಉಳಿಯುವುದು ತುಂಬಾ ಕಷ್ಟ. So be careful. ನಾನು ಕೆಲವೊಂದು ಔಷಧಿಗಳನ್ನು ಕೊಡುತ್ತೇನೆ, ಅದನ್ನು ಕೊಡಿ, ಮರೆಯಬೇಡಿ. ಇವಾಗ ಅವನಿಗೆ ಕಡಿಮೆ ಆದರೆ ಮತ್ತೆ ಬರಲ್ಲ, ಇಲ್ಲ ಅಂದರೆ ಅವನು ಟೀನೇಜ್ಗೆ ಬರುವ ತನಕ ಹೀಗೆ ಆಗುತ್ತಲೇ ಇರುತ್ತೆ. ಸೊ ಈಗಲೇ ವಾಸಿ ಮಾಡೋದು ತುಂಬ ಒಳ್ಳೆಯದು ನೋಡಿ. ಮಗುವನ್ನು ತುಂಬಾ ಜೋಪಾನವಾಗಿ ನೋಡಿಕೊಳ್ಳಿ. ಇವತ್ತು ಒಂದು ದಿನ ರಾತ್ರಿ ಮಗು ಇಲ್ಲಿಯೇ ಇರಲಿ, ನಾಳೆ ಬೆಳಗ್ಗೆ ನೀವು ಮಗುವನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಕರೆದುಕೊಂಡು ಹೋಗಿ. ಇವಾಗ ಮೆಡಿಸಿನ್ ಕೊಟ್ಟಿದ್ದೀನಿ, ಅದಕ್ಕೆ ಆರಾಮವಾಗಿ ಮಲಗಿದೆ ಎಂದು ಹೇಳುವರು. ತನ್ನ ಮುಗ್ಧ ಮಗುವಿನ ಸ್ಥಿತಿಯನ್ನು ಯೋಚಿಸಿದವನಿಗೆ ತುಂಬಾನೇ ಬೇಜಾರಾಗುವುದು. ಹಾಗೆಯೇ ಹೊರಬರುತ್ತಾ ತನ್ನ ಕಣ್ಣನ್ನು ಒರೆಸಿಕೊಂಡವನು ಮಗುವಿನ ಬಳಿ ಹೋಗಿ ನಿದ್ದೆಯಲ್ಲಿದ್ದ ಮಗುವಿನ ಕೈಯನ್ನು ಹಿಡಿದು ಕುಳಿತಾಗ ಅವನ ಕಣ್ಣಲ್ಲಿ ನೀರು ಸುರಿಯುವುದು. ಆಗ ಅಲ್ಲಿಗೆ ಬಂದ ಸುಕನ್ಯಾ, ಏನು ಹೇಳಿದರು ಡಾಕ್ಟರ್ ಎಂದು ಕೇಳುವಾಗ ಥಟ್ಟನೆ ಎದ್ದವನು ರೋಷದಿಂದ ಮತ್ತೊಮ್ಮೆ ಅವಳ ರಟ್ಟೆಯನ್ನು ಹಿಡಿದು, ಮಗು ಹೇಗೆ ಕೆಳಗೆ ಬಿತ್ತು ಎಂದು ಪ್ರಶ್ನೆ ಮಾಡುವನು. ಆಗ ಸುಕನ್ಯಾ ಅದು ಎಂದು ತಡವರಿಸಿದಾಗ ಜೋರಾಗಿ ಕಪಾಳಕ್ಕೆ ಒಂದು ಬಾರಿಸುವನು. ಹೇಳು, ಮಗು ಹೇಗೆ ಬಿದ್ದಿದ್ದು ಎಂದು ಕೇಳುವಾಗ, ನಾನು ಅಮ್ಮ ಮಾತನಾಡುತ್ತಾ ಇದ್ದೆವು, ನಾನು ಮಂಚದ ಮೇಲೆ ಮಲಗಿಸಿದ್ದೆ, ಆವಾಗ ಅವನೇ ಬಿದ್ದು ಬಿಟ್ಟ. ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗುವುದಿಲ್ಲವೇ? ಎಂತಹ ಹೆಂಗಸು ಕಣೆ ನೀನು, ಅವನೇ ಬಿದ್ದ ಅನ್ನುತ್ತಿದ್ದೀಯಲ್ಲ, ಆ ಮಗುವಿಗೆ ಏನೇ ಗೊತ್ತು ಅವನು ಮೇಲಿನಿಂದ ಕೆಳಕ್ಕೆ ಬೀಳುತ್ತಾನೆ ಅಂತ? ಸಣ್ಣ ಮಗು ಕಣೆ ಅವನು, ಅಂತಹ ಮಾತುಕತೆ ಏನಿತ್ತು? ಅಮ್ಮ ಮಗಳು ಸೇರಿ ಮತ್ಯಾವ ಮನೆಯನ್ನು ಹಾಳು ಮಾಡೋಣ ಅಂತ ಪ್ಲ್ಯಾನ್ ಮಾಡುತ್ತಿದ್ದೀರಾ?
ಅವಳ ಅಮ್ಮನ ಮುಖ ನೋಡುತ್ತಾ, ನೀವು ಸಹ ಒಬ್ಬ ತಾಯಿಯಲ್ಲವಾ? ನಿಮಗೆ ತಾಯಿ ಎನ್ನುವ ಮನಸ್ಸಿಲ್ಲವಾ? ಛೀ, ನಾಚಿಕೆ ಆಗುತ್ತೆ ನನಗೆ ನಿಮ್ಮೊಂದಿಗೆ ಮಾತನಾಡಲು. ಎಷ್ಟು ಚೆನ್ನಾಗಿ ನಿಮ್ಮ ಮಕ್ಕಳನ್ನು ಬೆಳೆಸಿದ್ದೀರಾ ಅಂದರೆ ನಿಮಗೆ ಅವಾರ್ಡ್ ಕೊಡಬೇಕು. ಮಕ್ಕಳನ್ನು ತಿದ್ದಿ ಬುದ್ಧಿ ಹೇಳಬೇಕು. ಆದರೆ ನೀವು ಅವರು ಮಾಡುವ ಪ್ರತಿಯೊಂದು ತಪ್ಪು ಕೆಲಸಗಳಿಗೆ ಅವರ ಜೊತೆಯಾಗಿ ನಿಂತು ಸಹಾಯ ಮಾಡಿದ್ದೀರಾ. ಯಾಕೆ ನೀವು ಒಬ್ಬ ಹೆಣ್ಣಲ್ಲವಾ? ನಿಮಗೆ ಒಂದು ಹೆಣ್ಣಿನ ನೋವು ಗೊತ್ತಾಗಲಿಲ್ಲವಾ? ಎಷ್ಟೆಲ್ಲ ಕಪಟ ಬುದ್ಧಿ ತೋರಿಸಿ ಅಮ್ಮ ಮಗಳು ಏನೆಲ್ಲ ನಾಟಕ ಮಾಡಿದ್ದೀರಾ. ನಿಮ್ಮ ಜೊತೆ ಮಾತನಾಡೋದಕ್ಕೇನೆ ನನಗೆ ನಾಚಿಕೆ ಆಗುತ್ತೆ. ನೋಡು ಸುಕನ್ಯಾ, ನಾಳೆ ನಾನು ಮಗುವನ್ನು ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನೀನು ನನ್ನ ಮನೆಗೆ ಕಾಲಿಡುವ ಯೋಚನೆ ಕೂಡ ಮಾಡಬೇಡ, ಆಯ್ತಾ? ನಿನ್ನ ಅವಶ್ಯಕತೆಯೇ ಇಲ್ಲ. ನನ್ನ ಸನತ್ನನ್ನು ಅನುಜ ನೋಡಿಕೊಳ್ಳುತ್ತಾಳೆ. ನಿನ್ನ ಅವಶ್ಯಕತೆ ಅಲ್ಲಿ ಇಲ್ಲ. ಬೆಳಗ್ಗೆ ನಾನು ಮಗುವನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಸುಕನ್ಯಾಳಿಗೆ ಹೇಳಿದಾಗ, ಇಲ್ಲ, ಇದು ನನ್ನ ಮಗು, ನಾನು ನನ್ನ ಮಗುವನ್ನು ಯಾರಿಗೂ ಕೊಡುವುದಿಲ್ಲ. ಆ ಅನುಜಾಳಿಗಂತೂ ಮೊದಲೇ ಕೊಡಲ್ಲ. ಮಗು ಇಲ್ಲದ ಅವಳಿಗೆ ಮಗುವನ್ನು ಸಾಕುವುದು ಹೇಗೆ ಗೊತ್ತು? ಬಂಜೆ ಕಣ್ರಿ ಅವಳು, ಬಂಜೆ. ಆಮೇಲೆ ನನ್ನ ಮಗುನ ಏನಾದರೂ ಮಾಡಿಬಿಟ್ಟರೆ ಎಂದಾಗ ಪುನಃ ಚಟೀರೆಂದು ಕೆನ್ನೆಗೆ ಬಾರಿಸುವನು. ಏನಂದೆ? ನನ್ನ ಅನುಜ ಬಂಜೆ ಅಂದೆ ಅಲ್ಲವಾ? ಹಾಗಿದ್ದರೆ ಒಂದು ಮಾತು ಕಿವಿ ಕೊಟ್ಟು ಚೆನ್ನಾಗಿ ಕೇಳಿಸಿಕೊ. ಅವಳು ತಾಯಿಯಾಗುತ್ತಿದ್ದಾಳೆ ಕಣೆ. ಏನು ಹೇಳು? ತಾಯಿಯಾಗುತ್ತಿದ್ದಾಳೆ. ಅವಳು ಮಗುವನ್ನು ಏನಾದರೂ ಮಾಡಿಬಿಟ್ಟರೆ ಅಂತಿದ್ದೀಯಾ? ನನಗೆ ಬರುತ್ತಿರುವ ಕೋಪದಲ್ಲಿ ನಿನ್ನನ್ನು ಸಿಗಿದು ಹಾಕಬೇಕು ಅನ್ನಿಸುತ್ತಿದೆ. ನೋಡು, ಇದು ಆಸ್ಪತ್ರೆ, ಸುಮ್ಮನೆ ನನಗೆ ಸಿಟ್ಟು ಬರಿಸಬೇಡ, ಹೋಗು ಇಲ್ಲಿಂದ ಎಂದು ಕಿರುಚುವನು. ಅಷ್ಟರಲ್ಲಿ ಸುಕನ್ಯಾಳ ತಾಯಿ ಅವಳನ್ನು ಕೈಯನ್ನು ಹಿಡಿದವರು ಹೊರಗೆ ಕರೆತರುವರು. ನೋಡು, ಸುಮ್ಮನಿರು, ಅವರಿಗೆ ತುಂಬ ಕೋಪ ಬಂದಿದೆ. ಅಮ್ಮ ನೋಡು, ಆ ಅನುಜ ತಾಯಿಯಾಗುತ್ತಿದ್ದಾಳಂತೆ. ನೋಡಮ್ಮ, ಈಗ ನನಗೆ ಮತ್ತು ಸನತ್ಗೆ ಆ ಮನೆಯಲ್ಲಿ ಜಾಗ ಇಲ್ಲ. ಏನು ಮಾಡಲಿ ಹೇಳಮ್ಮ, ಏನು ಮಾಡಲಿ ನಾನು ಎಂದು ಹಲ್ಲು ಕಡಿಯುತ್ತಾ ಹುಚ್ಚಿಯ ಹಾಗೆ ಕಿರುಚಾಡುವಳು. ಅನುಜ ಗರ್ಭಿಣಿಯಾಗಿರುವುದು ಅವಳಿಗೆ ನುಂಗಲಾರದ ತುತ್ತಾಗಿತ್ತು. ಅವಳ ಮನಸ್ಸಿನಲ್ಲಿ ಅನುಜಾಳಿಗಾಗಿ ಇನ್ನೂ ಹೆಚ್ಚಿನ ದ್ವೇಷ ಅಸೂಯೆ ಮೂಡುವುದು. ನೋಡು, ಸಮಾಧಾನ ಮಾಡಿಕೊ, ಅವರು ಮಗುವನ್ನು ಕರೆದುಕೊಂಡು ಹೋದರೆ ಹೋಗಲಿ. ಹಾಲು ಕುಡಿಯುವ ಮಗು ಕಣೆ, ಅದನ್ನು ಹೇಗೆ ಸಂಭಾಳಿಸುತ್ತಾಳೆ ನಾವು ನೋಡೋಣ. ಇನ್ನು ಅವಳು ಇವಾಗ ಗರ್ಭಿಣಿಯಾಗಿರೋದು, ಮಗುವಿಗೆ ಜನ್ಮವೇನು ಕೊಟ್ಟಿಲ್ಲವಲ್ಲ, ಅಲ್ಲಿ ತನಕ ತುಂಬ ಸಮಯವಿದೆ, ಏನಾದರೂ ಯೋಚನೆ ಮಾಡಿದರೆ ಆಯಿತು. ಈಗ ನೀನು ಸುಮ್ಮನಿರು, ಪುನಃ ಮಾತಿಗೆ ಮಾತು ಬೆಳೆದು ಅವನೊಂದಿಗೆ ಜಗಳಕ್ಕೆ ನಿಲ್ಲಬೇಡ, ಈಗಾಗಲೇ ಅವನು ಕೋಪದಿಂದ ಕುದಿಯುತ್ತಿದ್ದಾನೆ ಎಂದು ಹೇಳುವರು.
ಪ್ರಶಾಂತ್ ಹೇಳಿದ ಮಾತುಗಳು ಅವರ ಮನಸ್ಸಿನಲ್ಲಿ ಸ್ವಲ್ಪ ಬದಲಾವಣೆಯನ್ನು ಉಂಟು ಮಾಡಿರುತ್ತೆ. ಆದರೆ ಮಗಳ ಪ್ರೀತಿಯಲ್ಲಿ ಅಂಧರಾದವರು ಸರಿ ಯಾವುದು ತಪ್ಪು ಯಾವುದು ಎಂದು ಯೋಚಿಸುವ ವಿವೇಕವನ್ನು ಸಹ ಕಳೆದುಕೊಂಡಿರುತ್ತಾರೆ. ಅನುಜಾಳಿಗೆ ಕಾಲ್ ಮಾಡಿದ ಪ್ರಶಾಂತ್ ಮಗುವಿನ ಆರೋಗ್ಯದ ಬಗ್ಗೆ ಹೇಳದೆ ಬೆಳಗ್ಗೆ ಕರೆದುಕೊಂಡು ಬರುವುದಾಗಿ ಹೇಳಿ ತನಗಾಗಿ ಕಾಯದೆ ಹೋಗಿ ಮಲಗು ಎಂದು ಹೇಳುತ್ತಾನೆ. ಬೆಳಗ್ಗೆ ಎದ್ದ ಪ್ರಶಾಂತ್ ಡಾಕ್ಟರ್ ಬಂದ ಮೇಲೆ ಮಗುವನ್ನು ಚೆಕಪ್ ಮಾಡಿಸಿ ಸುಕನ್ಯಾಳ ಮುಖ ಸಹ ನೋಡದೆ ಹಾಗೆ ಸನತ್ನನ್ನು ಕ್ಯಾರಿಯರ್ ಬ್ಯಾಗ್ನಲ್ಲಿ ಕೂರಿಸಿ ಕಾರನ್ನು ಮನೆಯ ಕಡೆ ಚಲಾಯಿಸುವನು. ಬೆಳಗ್ಗೆಯೇ ತಿಂಡಿ ತಿಂದ ಅನುಜಾಳ ತಂದೆ ತಾಯಿ ಕೆಲಸದ ನಿಮಿತ್ತ ತಾವು ಬೆಂಗಳೂರಿಗೆ ವಾಪಸ್ ಹೋಗುವುದಾಗಿ ಒಂದೆರಡು ತಿಂಗಳುಗಳ ನಂತರ ಪುನಃ ಬಂದು ಅನುಜಾಳನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗುವುದಾಗಿ ಹೇಳಿ ಹೊರಡುವರು. ಅವರು ಹೋದ ನಂತರ ಪ್ರಶಾಂತ್ ಮನೆಗೆ ಬರುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.